ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ಪ್ರತಿ ತಿಂಗಳು ರೇಷನ್ ಅನ್ನ ಅಂದ್ರೆ ಅಕ್ಕಿಯನ್ನ ಅಥವಾ ಯಾವುದೇ ದವಸ ಧಾನ್ಯವನ್ನ ಪಡಿತಾ ಇದ್ದೀರಾ nyayabele angadiಯಲ್ಲಿ, ಅಂದ್ರೆ ರೇಷನ್ ಅಂಗಡಿಗಳಲ್ಲಿ ಪ್ರತಿ ತಿಂಗಳು ನೀವು ರೇಷನ್ ಅನ್ನ ಪಡಿತಾ ಇದ್ರೆ ನೀವು ಇನ್ಮೇಲೆ ತುಂಬಾ ಹುಷಾರಾಗಿ ಇರಬೇಕು. ಯಾಕೆ ಅಂತಂದ್ರೆ nyayabele angadiಗಳಲ್ಲಿ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಾ nyayabele angadiಗಳಲ್ಲೂ ಕೂಡ ತೂಕದಲ್ಲಿ ಮೋಸ ಮಾಡ್ತಾ ಇಲ್ಲ, ಆದ್ರೆ ಕೆಲವು ಅಂಗಡಿಗಳಲ್ಲಿ, nyayabele angadiಗಳಲ್ಲಿ ಅಂದ್ರೆ ನೀವು ಪ್ರತಿ ತಿಂಗಳು ರೇಷನ್ ಅನ್ನ ಪಡಿತೀರಲ್ಲ, ಆ ಒಂದು ಅಂಗಡಿಗಳಲ್ಲಿ ಮೋಸ ಆಗ್ತಾ ಇದೆ. ಸುಮಾರು 122 nyayabele angadiಗಳ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ. ಈ ರೀತಿಯಾಗಿ ತೂಕದಲ್ಲಿ ಮೋಸ ಮಾಡಿ ಸಿಕ್ಕಾಕೊಂಡು 122 nyayabele angadiಗಳ ಲೈಸೆನ್ಸ್ ರದ್ದು ಮಾಡಲಾಗಿದೆ. ಹಾಗಾದ್ರೆ ತೂಕದಲ್ಲಿ ಯಾವ ರೀತಿಯಾಗಿ ಮೋಸ ಮಾಡ್ತಾರೆ, ನಿಮ್ಗೆ ಗೊತ್ತೇ ಆಗಲ್ಲ, ಆ ರೀತಿಯಾಗಿ ಮೋಸ ಮಾಡ್ತಾರೆ. ಇನ್ನು ಎರಡನೇದಾಗಿ, ನೀವು ರೇಷನ್ ಅನ್ನ ಪಡಿಬೇಕಾದ್ರೆ ಏನೆಲ್ಲ ಗಮನಿಸಬೇಕು, ಮೋಸ ಆಗದೆ ಇರೋ ರೀತಿ, ತೂಕದಲ್ಲಿ ಮೋಸ ಆಗದೆ ಇರೋ ರೀತಿ ನೀವು ಏನನ್ನೆಲ್ಲ ಗಮನ ಹರಿಸ್ಬೇಕು, ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು nyayabele angadiಗಳ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮತ್ತೆ ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ Subscribe ಮಾಡ್ಕೊಳ್ಳಿ. ಇದೇ ರೀತಿಯಾದಂತ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಇವರಿಗೆ ಒಂದು ಲೈಕ್ ಕೊಟ್ರೆ ಹೆಚ್ಚಿನ ಜನರಿಗೆ ರೀಚ್ ಆಗುತ್ತೆ. ಸ್ನೇಹಿತರೆ, ನೀವು ರೇಷನ್ ಅಂಗಡಿಗೆ ಅಂದ್ರೆ nyayabele angadiಗೆ ರೇಷನ್ ಅನ್ನ ಪಡೆಯೋದಕ್ಕೆ ಹೋದಾಗ, ಅಂದ್ರೆ ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಯಾವುದೇ ದವಸ ಧಾನ್ಯವನ್ನ ನೀವು ಪಡೆಯೋದಕ್ಕೆ ಹೋದಾಗ ರೇಷನ್ ಅಂಗಡಿಗಳಲ್ಲಿ ಕೆಲವೊಂದಿಷ್ಟು ವಿಷಯಗಳು ನಿಮ್ಗೆ ಗೊತ್ತಿರಬೇಕು. ಇಲ್ಲ ಅಂತಂದ್ರೆ ನೀವು ಮೋಸ ಹೋಗುವಂತ ಸಾಧ್ಯತೆ ಇರುತ್ತೆ. ಇದೊಂದು ಪಾಪ್ಯುಲರ್ ಡೈಲಾಗ್ ಇದೆ. ಸೊ ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಅದೇ ರೀತಿಯಾಗಿ ಮೋಸ ಮಾಡೋರು ಇದ್ದೇ ಇರ್ತಾರೆ. ಸೊ ಜನರು ಸ್ವಲ್ಪ ಜಾಗೃತರಾದ್ರೆ ಖಂಡಿತವಾಗ್ಲೂ ನೀವು ಆ ಮೋಸವನ್ನ ತಡೆಗಟ್ಟಬಹುದು. ಹಾಗಾದ್ರೆ ಯಾವ ರೀತಿ ಮೋಸ ಮಾಡ್ತಾರೆ? ನೀವು ರೇಷನ್ ಅನ್ನ ಪಡೆಯುವಂತ ಸಂದರ್ಭದಲ್ಲಿ, ಅಂದ್ರೆ ನೀವು ration card ಅನ್ನ ಕೊಟ್ಟು ನಿಮ್ಮ ಒಂದು, ಅಂದ್ರೆ ಒಬ್ಬರಿಗೆ 5 kg ಅಂತ ಇದೆ, ಅಲ್ಲಿಗೆ 4 ಜನರಿಗೆ, ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ಒಬ್ಬರಿಗೆ 5 kg ಅಂತ ಇದೆ, 4 ಜನ ನಿಮ್ಮ ಫ್ಯಾಮಿಲಿಯಲ್ಲಿ ಇದ್ದಾರೆ ಅಂತಂದ್ರೆ 4 ಜನಕ್ಕೆ 20 kg ಅಕ್ಕಿ ಆಯ್ತು. ಆ 20 kg ಅಕ್ಕಿಯನ್ನ ಅಥವಾ ಯಾವುದೇ ದವಸ ಧಾನ್ಯವನ್ನ ತೂಕ ಹಾಕುವಂತ ಸಂದರ್ಭದಲ್ಲಿ, ತೂಕ ಹಾಕುವಂತ ಸಮಯದಲ್ಲಿ, ತಕ್ಕಡಿಯಲ್ಲಿ ತೂಕ ಹಾಕುವಂತ ಸಂದರ್ಭದಲ್ಲಿ, ಇವಾಗ 4 ಜನಕ್ಕೆ 20 kg ಅಕ್ಕಿ ತೂಕ ಹಾಕ್ತಾ ಇದ್ದಾರೆ, ಆ ಸ್ಕೇಲ್ ಅನ್ನ ಉಪಯೋಗಿಸ್ಕೊಂಡು ಅಥವಾ ತಕ್ಕಡಿಯನ್ನು ಉಪಯೋಗಿಸ್ಕೊಂಡು ಆ ತೂಕ ಹಾಕ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ನೀವು ಏನೆಲ್ಲ ಗಮನಿಸ್ಬೇಕು, ಯಾವ ರೀತಿಯಾಗೆಲ್ಲ ಮೋಸ ಮಾಡ್ತಾರೆ ಅಂತ ಇವಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ತೂಕದಲ್ಲಿ ಮೋಸ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅಂತ ನೋಡೋಣ. ಮೊದಲನೇದಾಗಿ ತಕ್ಕಡಿಗಳಲ್ಲಿ ಅಯಸ್ಕಾಂತಗಳನ್ನ ಅಂಟಿಸ್ತಾರೆ. ಸೊ ಇವಾಗೇನ್ ತಕ್ಕಡಿಗಳು, ಕಬ್ಬಿಣದ ತಕ್ಕಡಿಗಳೆಲ್ಲ ಬರುತ್ತೆ ನೋಡಿ. ಸೊ ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಬರ್ತಾ ಇದೆಯಲ್ಲ, ಆ ರೀತಿಯಾಗಿ ಕಬ್ಬಿಣದ ತಕ್ಕಡಿಗಳು ಬರುತ್ತೆ. ಆ ಕಬ್ಬಿಣದ ತಕ್ಕಡಿಗಳಲ್ಲಿ ಕೆಳಗಡೆ ಅಯಸ್ಕಾಂತನ ಅಂಟಿಸ್ತಾರೆ. ಅಂದ್ರೆ ಒಂದು ಕಡೆ ಏನು ಬೊಟ್ಟು ಇರುತ್ತೆ, ಅಂದ್ರೆ ಬೊಟ್ಟುಗಳು ಅಂದ್ರೆ ತೂಕದ ಕಲ್ಲುಗಳು, 5 kg ಬೊಟ್ಟುಗಳು ಇರುತ್ತೆ, ಮತ್ತೆ 2 kg ಬಟ್ಟುಗಳು ಇರುತ್ತೆ, 1 kg ಬಟ್ಟುಗಳು. ಸೊ ಇದನ್ನ ನಾವು ತೂಕದ ಕಲ್ಲುಗಳು ಅಥವಾ ಬಟ್ಟುಗಳು ಅಂತ ಕರಿತೀವಿ. ಆ ಬಟ್ಟುಗಳು ಒಂದು ಕಡೆ ಇದ್ರೆ ಇನ್ನೊಂದು ಕಡೆ ನೀವು ರೇಷನ್ ಅನ್ನ ತೂಕ ಹಾಕ್ತಾರೆ. ಆ ರೇಷನ್ ಅನ್ನ ಅಂದ್ರೆ ಅಕ್ಕಿಯನ್ನ ತೂಕ ಹಾಕುವಂತ ಏನು ಆ ಒಂದು ಬಟ್ಟಲು ಇರುತ್ತಲ್ಲ, ಆ ಬಟ್ಟಲ ಕೆಳಗಡೆ ಅಯಸ್ಕಾಂತನ ಅಂಟಿಸ್ತಾರೆ. ಅದು ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಓಕೆನಾ, ಈ ರೀತಿಯಾಗಿ ಅಂಟಿಸಿ ಸುಮಾರು ಕಡೆಗಳಲ್ಲಿ ಈ ರೀತಿಯಾಗಿ ಮೋಸ ಮಾಡಿದ್ದಾರೆ. ಬೆಂಗಳೂರು ಕಡೆಗಳಲ್ಲೇ ಈ ರೀತಿಯಾಗಿ ಮೋಸ ಮಾಡಿದ್ದಾರೆ, ಬೇರೆ ಕಡೆಗಳಲ್ಲೂ ಆಗಿದೆ. ಆದ್ರೆ ನೀವು ಮೊದಲನೇದಾಗಿ ಈ ರೀತಿಯಾಗಿ ಮೋಸ ಮಾಡ್ತಾರೆ, ನೀವು ಮೊದಲನೇದಾಗಿ ಇದನ್ನ ಗಮನಿಸಬೇಕು. ಡಿಜಿಟಲ್ ಆಗಿದ್ರೆ ಪರವಾಗಿಲ್ಲ. ಸೊ ಓಕೆನಾ, ಡಿಜಿಟಲ್ ಆಗಿದ್ರೆ ಅದು ಬೇರೆ ರೀತಿ ಇರುತ್ತೆ. ಈ ಹಳೆ ಕಾಲದ ತಕ್ಕಡಿಗಳು ಬರುತ್ತೆ ನೋಡಿ, ಈ ಚೈನ್ಗಳು ಆ ರೀತಿಯಾಗಿ ತಕ್ಕಡಿಗಳು ಬರುತ್ತೆ, ಈ ಬಟ್ಟಲ್ಗಳೆಲ್ಲ ಇರುತ್ತಲ್ಲ. ಸೊ ಆ ತಕ್ಕಡಿಗಳಲ್ಲಿ ಏನಾದ್ರೂ ತೂಕ ಹಾಕುವಂತ ಸಂದರ್ಭದಲ್ಲಿ, ನಿಮ್ಮ ಅಕ್ಕಿಯನ್ನು ತೂಕ ಹಾಕುವಂತ ಸಂದರ್ಭದಲ್ಲಿ ಅಯಸ್ಕಾಂತ ಏನಾದ್ರೂ ಅಂಟಿಸಿದಾರಾ ಅಥವಾ ಯಾವುದೇ ಬೇರೆ ಅನಧಿಕೃತವಾಗಿ ಏನಾದ್ರೂ ಅಲ್ಲಿ ಇದೆಯಾ ಅದನ್ನ ನೀವು ನೋಡ್ಬೇಕು. ಅಥವಾ ಏನಾದ್ರೂ ಕಲ್ಲು ಇದೆಯಾ, ಅಯಸ್ಕಾಂತ ಇದೆಯಾ, ಸೊ ಈ ರೀತಿಯಾಗಿ ನೀವು ಗಮನಿಸ್ಬೇಕು. ಅಯಸ್ಕಾಂತ ಏನಾದ್ರೂ ಆ ಅಕ್ಕಿ ಹಾಕುವಂತ ಬಟ್ಟಲೆ ಕೆಳಗಡೆ ಇದ್ರೆ ನಿಮ್ಗೆ ತೂಕದಲ್ಲಿ ಕಮ್ಮಿ ಬರುತ್ತೆ. ಸೊ ಹಾಗಾಗಿ ನೀವು ಏನಾದ್ರೂ ಅನಧಿಕೃತವಾಗಿ ಏನಾದ್ರೂ ಅಯಸ್ಕಾಂತವನ್ನ ಅಂಟಿಸಿದಾರ ಅಥವಾ ಬೇರೆ ಏನಾದ್ರೂ ವಸ್ತು ಆ ಒಂದು ತಕ್ಕಡಿಯಲ್ಲಿ ಇದೆಯಾ ಅದನ್ನ ನೀವು ಅಬ್ಸರ್ವ್ ಮಾಡ್ಬೇಕು. ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಸ್ಕೇಲ್ಗಳಲ್ಲಿ ಅಂದ್ರೆ ಡಿಜಿಟಲ್ ಸ್ಕೇಲ್ ಅಂತ ಬರುತ್ತೆ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದನ್ನ ಡಿಜಿಟಲ್ ಸ್ಕೇಲ್ ಅಂತ ಕರಿತೀವಿ. ಈ ತಕ್ಕಡಿಗಳಲ್ಲಿ, ಈ ಸ್ಕೇಲ್ಗಳಲ್ಲಿ ಝೀರೋ ಮಾಡಿ ನಂತರವೇ ಅವರು ಆಹಾರ ಧಾನ್ಯಗಳನ್ನ ಅಂದ್ರೆ ಅಕ್ಕಿಯನ್ನ ಅಥವಾ ಯಾವುದೇ ಆಗಿರ್ಬೋದು, ಝೀರೋ ಮಾಡಿದ ನಂತರವೇ ಅವರು ತೂಕಕ್ಕೆ ಹಾಕ್ಬೇಕು, ಅಂದ್ರೆ ಅಕ್ಕಿಯನ್ನು ತೂಕಕ್ಕೆ ಹಾಕ್ಬೇಕು. ಒಂದ್ ವೇಳೆ ಝೀರೋ ಇಲ್ಲ, ಅದಾದ್ಮೇಲೆ ತೂಕ ಹಾಕ್ತಾ ಅಂತಂದ್ರೆ ಅಲ್ಲಿ ಮೋಸ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಸೊ ನೀವು ಯಾರೇ ರೇಷನ್ ಅನ್ನ ಪಡೆದ್ರು ಕೂಡ, ಅಕ್ಕಿಯನ್ನ ಪಡ್ಕೊಂಡ್ರು ಕೂಡ ಝೀರೋ ಮಾಡಿದ ಮೇಲೆ ಅವನು ತೂಕಕ್ಕೆ ಹಾಕ್ಬೇಕು. ಝೀರೋ ಮಾಡಿದ ನಂತರವೇ ಅವನು ಚೀಲವನ್ನ ಇಟ್ಟು ಅಥವಾ ಯಾವುದೇ ಬ್ಯಾಗ್ ಅನ್ನ ಇಟ್ಟು ಅದಕ್ಕೆ ಅಕ್ಕಿಯನ್ನಾಗ್ಲಿ ರಾಗಿಯನ್ನಾಗ್ಲಿ ತುಂಬಬೇಕು. ಸೊ ಇದು ಎರಡನೇದಾಗಿ ಮೋಸ ಮಾಡುವಂತದ್ದು. ಸೊ ನೀವು ಅಕ್ಕಿಯನ್ನ ಹಾಕುವಂತ ಸಂದರ್ಭದಲ್ಲಿ ಆ ಒಂದು ಸ್ಕೇಲ್, ಡಿಜಿಟಲ್ ಸ್ಕೇಲ್ ಝೀರೋ ಇದೆಯಾ ಇಲ್ವಾ ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಇದು ಎರಡನೇದಾಗಿ. ಇನ್ನು ಮೂರನೇದಾಗಿ ನೋಡೋದಾದ್ರೆ ಸ್ಕೇಲ್ ಅನ್ನ ಅಂದ್ರೆ ತಕ್ಕಡಿಯನ್ನ ಮರೆಮಾಚಿ ಇಟ್ಕೋಬಾರ್ದು. ಅಲ್ಲೆಲ್ಲೋ ಮೂಲೆಯಲ್ಲಿ ಇಟ್ಕೊಳ್ಳೋದು ಅಥವಾ ಜನರಿಂದ ಅದು ದೂರ ಇರುವಂತದ್ದು, ಅಥವಾ ತಕ್ಕಡಿ ಮರೆಮಾಚಿ ಅದನ್ನ ತೂಕ ಹಾಕುವಂತ ಸಂದರ್ಭದಲ್ಲಿ ಸ್ವಲ್ಪ ಕಾಣದೇ ಇರೋ ರೀತಿ ಮಾಡೋದು, ಅಥವಾ ನಾವು ಇಲ್ಲಿ ತೂಕ ಹಾಕೊಂಡ್ರೆ ನಮ್ಗೆ ಅಲ್ಲೆಲ್ಲೋ ಬೇರೆ ಅಕ್ಕಿಯನ್ನ ಕೊಡುವಂಥದ್ದು, ಅಂದ್ರೆ ಗ್ರಾಹಕರು ಒಂದು ಕಡೆ ಬಂದ್ರೆ ಇನ್ನೆಲ್ಲೋ ಒಂದು ಕಡೆ ತೂಕ ಹಾಕುವಂಥದ್ದು, ಈ ರೀತಿಯಾಗಿ ಮಾಡಬಾರ್ದು. ತಕ್ಕಡಿ ಯಾವತ್ತಿದ್ರು, ಸ್ಕೇಲ್ ಯಾವತ್ತಿದ್ರು ಜನರಿಗೆ ಕಾಣುವ ರೀತಿಯಲ್ಲೇ ಇರಬೇಕು. ಒಂದ್ ವೇಳೆ nyayabele ಅಂಗಡಿಗಳಲ್ಲಿ ಅಂದ್ರೆ ನೀವು ರೇಷನ್ ತಗೊಳ್ಳುವಂತ nyayabele ಅಂಗಡಿಗಳಲ್ಲಿ ಎಲ್ಲರೂ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ನಾನು ಮೊದ್ಲೇ ಹೇಳ್ದಂಗೆ ನಿಮ್ಗೆ ಮೊದ್ಲೇ ಹೇಳಿದೀನಿ, ಎಲ್ಲರೂ ಮಾಡ್ತಾರೆ ಅಂತ ಹೇಳೋದಕ್ಕಾಗಲ್ಲ, ಬಟ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ನೀವು ಹುಷಾರಾಗಿ ಇರ್ಬೇಕು, ಜಾಗೃತರಾಗಿ ಇರ್ಬೇಕು. ಸೊ ಅವನೇನಾದ್ರೂ ಒಂದ್ ವೇಳೆ ಮರೆಮಾಚಿ ಇಟ್ಕೊಂಡಿದ್ದಾನೆ ತಕಡಿನ, ಅಥವಾ ಸ್ವಲ್ಪ ಕಾಣೋ ರೀತಿ ಇಟ್ಕೊಂಡಿಲ್ಲ, ಸ್ವಲ್ಪ ಮರೆ ತೂಕ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಮರೆ ಮಾಡ್ಕೊಂತಾನೆ, ಯಾರನ್ನೋ ಕರ್ಕೊಂಬಂದ್ ನಿಲ್ಲಿಸ್ತಾನೆ. ಸೊ ಆ ರೀತಿಯಾಗಿ, ಅಥವಾ ಪದೇ ಪದೇ ಕೈ ತಕಡಿ ಹತ್ರ ಹೋಗ್ತಿದ್ರೆ, ಅಥವಾ ಇನ್ನೇನೋ ಸಂದೇಹ ಬರೋ ರೀತಿ ಏನಾದ್ರು ಮಾಡ್ತಿದ್ರೆ, ಮರೆ ಮಾಚೋ ರೀತಿ ಅವನೇನಾದ್ರೂ ತಕಡಿಯನ್ನ ಸ್ಕೇಲ್ ಅನ್ನ ಇಟ್ಕೊಂಡಿದ್ದಾನೆ ಅಂತಂದ್ರೆ ಅಲ್ಲಿ ನೀವು ತಿಳ್ಕೊಬೇಡಿ, ಅವನೇನೋ ಮೋಸ ಮಾಡ್ತಾ ಇದ್ದಾನೆ, ಮೋಸ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾನೆ ಅಂತ. ಸೊ ಹಾಗಾಗಿ ತೂಕ ಹಾಕುವಂತ ಸಂದರ್ಭದಲ್ಲಿ ನೀವು ಹುಷಾರಾಗಿರಿ, ಜಾಗೃತರಾಗಿರಿ. ಯಾಕೆ ಅಂತಂದ್ರೆ ಈ ರೀತಿಯಾಗಿರುವಂತ ಘಟನೆಗಳು ಸುಮಾರು ಕಡೆಗಳಲ್ಲಿ ನಡೆದಿದೆ. ಸೊ ನಿಮ್ಗೆ ಈ ರೀತಿಯಾಗಿ ಆಗಬಾರ್ದು. ಸೊ ಅದಕ್ಕೆ ಈ ಒಂದು ವಿಷಯವನ್ನ ಎಲ್ಲರಿಗೂ ತಲುಪಿಸಿ, ನೀವು ತಿಳ್ಕೊಳ್ಳಿ, ಎಲ್ಲರಿಗೂ ಕೂಡ ತಲುಪಿಸಿ. ಇನ್ನು ನಾಲ್ಕನೇದಾಗಿ ಯಾವ ರೀತಿ ಮೋಸ ಮಾಡ್ತಾರೆ, ನೀವು ಅದನ್ನ ಯಾವ ರೀತಿ ಗಮನ ಹರಿಸ್ಬೇಕು ಅಂತ ನೋಡ್ತಂದ್ರೆ, ಈ ಕೆಲವು ಕಡೆಗಳಲ್ಲಿ ಈ ಕಬ್ಬಿಣದ ತಕ್ಕಡಿಗಳು ಬರುತ್ತೆ ನೋಡಿ. ಡಿಜಿಟಲ್ ಆದ್ರೆ ಆ ರೀತಿ ಹಾಗೆ ಆಗೋದಿಲ್ಲ, ಈ ಕಬ್ಬಿಣದ ತಕ್ಕಡಿಗಳಲ್ಲಿ ಬರುತ್ತೆ ನೋಡಿ. ಸುಮಾರು ಕಡೆಗಳಲ್ಲಿ ಈಗಲೂ ಕೂಡ ಕಬ್ಬಿಣದ ತಕ್ಕಡಿಗಳಲ್ಲೇ ತೂಕವನ್ನ ಹಾಕ್ತಾರೆ. ಈ ಕಬ್ಬಿಣದ ತಕ್ಕಡಿಗಳಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಇವಾಗ ಅಕ್ಕಿಯನ್ನ ತಗೊಂಡು ರಪ್ ಅಂತ ಇಟ್ಬಿಡ್ತಾರೆ. ಸೊ ಓಕೆನಾ, ಆ ಜೋರಾಗಿ ಇಟ್ಬಿಟ್ಟು ಅದೇ ಫೋರ್ಸ್ ಅಲ್ಲೇ ಎತ್ತು ಬಿಡ್ತಾರೆ. ಸೊ ಹಾಗಾಗಿ ಅಲ್ಲಿ ಸಮಾನವಾಗಿ ತೂಗಿರೋದಿಲ್ಲ, ಆ ಒಂದು ಮುಳ್ಳು ಏನಿರುತ್ತೆ ಸಮಾನವಾಗಿ ತೂಗೋದಕ್ಕೆ ಬಿಡೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ನಾವ್ ಎಷ್ಟು ಕಮ್ಮಿ ಹಾಕಿದ್ರೆ ಎಷ್ಟು ಬರುತ್ತೆ ತೂಕ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಆ ಅಕ್ಕಿ ಎತ್ಕೊಂಡು ಆ ಬಟ್ಟಲನ್ನ ಇಡುವಂತ ಸಂದರ್ಭದಲ್ಲಿ ಜೋರಾಗಿ ಇಡ್ತಾರೆ, ಜೋರಾಗಿ ಇಟ್ಬಿಟ್ಟು ಅದೇ ಫೋರ್ಸ್ ಅಲ್ಲಿ ಎತ್ತು ಬಿಡ್ತಾರೆ. ಸೊ ಈ ರೀತಿಯಾಗಿ ಆ ಒಂದು ತೂಕಕ್ಕೆ ಸಮಾನವಾಗಿ ಮುಳ್ಳು ಬರೋದಿಲ್ಲ. ಸೊ ಆ ಮುಳ್ಳು ಸಮಾನವಾಗಿ ಬರೋವರೆಗೂ ಕಾಯಬೇಕು. ಸೊ ಆ ರೀತಿ ಏನಾದ್ರೂ ಮಾಡ್ತಾ ಇದ್ದಾರಂದ್ರೆ ನೀವು ಅವ್ರಿಗೆ ಹೇಳಿ, ಮುಳ್ಳು ಸಮಾನವಾಗಿ ಬರ್ಲಿ ಅಂತ ಅಲ್ಲಿವರೆಗೂ ಕಾಯಿರಿ ಅಂತ ಹೇಳ್ಬೇಕು ನೀವು. ಸೊ ಓಕೆನಾ, ಇಲ್ಲ ಅಂತಂದ್ರೆ ನಿಮ್ಗೆ ತೂಕದಲ್ಲಿ ವ್ಯತ್ಯಾಸ, ಮೋಸ ಆಗುವಂತ ಸಾಧ್ಯತೆ ಇರುತ್ತೆ. ಮುಳ್ಳು ಸರಿಯಾಗಿ ತೂಗ್ಬೇಕು ಅಂದ್ರೆ ಸಮಾನವಾಗಿ ನಿಂತ್ಕೋಬೇಕದು. ಸೊ ಈ ರೀತಿಯಾಗಿನೂ ಕೂಡ ಮೋಸ ಮಾಡ್ತಾರೆ, ನೀವು ಅದನ್ನ ನೋಡ್ಕೊಂಡು ರೇಷನ್ ಅನ್ನ ಪಡ್ಕೊಳ್ಳಿ. ಸೊ ಇದಿಷ್ಟು ಮೇನ್. ಸೊ ಯಾವ ರೀತಿ ಮೋಸ ಮಾಡ್ತಾರೆ, ನೀವು ಯಾವ ರೀತಿ ಜಾಗೃತರಾಗಿರ್ಬೇಕು, ಏನೇನೆಲ್ಲ ನೀವು ಅಬ್ಸರ್ವ್ ಮಾಡ್ಬೇಕು ಅನ್ನೋದು. ಇದು ಬಿಟ್ಟು ಬೇರೆ ನಿಮ್ಗೇನಾದ್ರೂ ಗೊತ್ತಿತ್ತು ಅಂತಂದ್ರೆ, ಅಥವಾ ಯಾವ ರೀತಿ ಮೋಸ ಮಾಡ್ತಾರೆ ಅಂತ ಇದನ್ನು ಬಿಟ್ಟು ಬೇರೆ ರೀತಿಯಾಗಿ ಯಾವ ರೀತಿ ಆಗಿದ್ರು ಮೋಸ ಮಾಡ್ತಾರೆ ಅಂತ ನೋಡೋದಾದ್ರೆ ಅದನ್ನ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ, ಅದು ಜನಸಾಮಾನ್ಯರಿಗೆ ತುಂಬಾ ಉಪಯುಕ್ತ ಆಗುತ್ತೆ. ಸೊ ಇದಿಷ್ಟು ಯಾವ ರೀತಿ ಮೋಸ ಮಾಡ್ತಾರೆ, ನೀವು ಏನೇನೆಲ್ಲ ನೋಡ್ಬೇಕು, ಏನೇನೆಲ್ಲ ಅಬ್ಸರ್ವ್ ಮಾಡಿ ನೀವು ರೇಷನ್ ನ ಪಡಿಬೇಕು ಅನ್ನೋದು. ಇನ್ನು ನೆಕ್ಸ್ಟ್ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು nyayabele ಅಂಗಡಿಗಳು ಈ ರೀತಿಯಾಗಿ ತೂಕದಲ್ಲಿ ಮೋಸ ಮಾಡಿ ಅವರ ಒಂದು nyayabele ಅಂಗಡಿಯ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಆಗಿದಾವೆ, ಎಲ್ಲೆಲ್ಲಿ ಎಷ್ಟು ಅಂತ ಇವಾಗ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು nyayabele ಅಂಗಡಿಗಳ ಲೈಸೆನ್ಸ್ ಕ್ಯಾನ್ಸಲ್ ಆಗಿರುವಂತದ್ದು, ಲೈಸೆನ್ಸ್ ರದ್ದು ಮಾಡಲಾಗಿದೆ. ಈ ರೀತಿಯಾಗಿ ತೂಕದಲ್ಲಿ ವ್ಯತ್ಯಾಸ ಆಗಿ ತೂಕದಲ್ಲಿ ಮೋಸ ಮಾಡಿ ಈ ರೀತಿಯಾಗಿ ಬೀದರ್ನಲ್ಲಿ 20 nyayabele angadiಗಳು ರದ್ದು ಆಗಿದಾವೆ, ಅಂದ್ರೆ ಅವರ ಒಂದು ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ. ನೆಕ್ಸ್ಟ್ ತುಮಕೂರಿನಲ್ಲಿ 12, ಯಾದಗಿರಿಯಲ್ಲಿ 12, ವಿಜಯಪುರದಲ್ಲಿ 11, ರಾಯಚೂರಲ್ಲಿ 10, ಬೆಂಗಳೂರಲ್ಲಿ 10, ಧಾರವಾಡದಲ್ಲಿ 9, ಬಾಗಲಕೋಟೆಯಲ್ಲಿ 7, ಚಿಕ್ಕಮಗಳೂರು 7, ದಾವಣಗೆರೆ 6, ಶಿವಮೊಗ್ಗ 3, ಕೋಲಾರ 3, ಹಾಸನ, ಹಾವೇರಿ, ಮೈಸೂರು, ರಾಮನಗರ 2, ಚಿಕ್ಕಬಳ್ಳಾಪುರ ಹಾಗೂ ಚಿತ್ರದುರ್ಗದಲ್ಲಿ 1. ಸೊ ಈ ರೀತಿ ಟೋಟಲ್ ಆಗಿ 122 nyayabele angadiಗಳ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ ತೂಕದಲ್ಲಿ ಮೋಸ ಮಾಡಿದ್ದಕ್ಕೆ. ಸೊ ಹಾಗಾಗಿ ನೀವು ಗ್ರಾಹಕರು ಅಂದ್ರೆ ನೀವು ರೇಷನ್ ಅನ್ನ ಪಡೆಯುವಂತವ್ರು ಹುಷಾರಾಗಿರ್ಬೇಕು. ನಾನು ಹೇಳಿರುವಂತಹ ಪಾಯಿಂಟ್ಸ್ ಅನ್ನ ಗಮನಿಸಿಕೊಂಡು ನೀವು ರೇಷನ್ ಅನ್ನ ತೂಕ ಹಾಕುವಂತ ಸಂದರ್ಭದಲ್ಲಿ ನೀವು ಅಷ್ಟು ಅಂಶಗಳನ್ನ ಗಮನಿಸಿ ರೇಷನ್ ಅನ್ನ ಪಡಿಬೇಕು. ಸ್ನೇಹಿತರೆ, ಹಾಗಾದ್ರೆ ನೀವು ಕೇಳ್ಬೋದು, ಈ ರೀತಿಯಾಗಿ ಮೋಸ ಮಾಡಿ ಅವ್ರೇನ್ ಮಾಡ್ಕೊಂತಾರೆ ಅಂತ ನೀವು ಕೇಳ್ಬೋದು. ಇದು ನಿಮ್ಗೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿರಲ್ಲ ಅವ್ರಿಗೆ ಹೇಳ್ತೀನಿ. ಸೊ ಈ ರೀತಿಯಾಗಿ ಮೋಸ ಮಾಡಿ ನಿಮ್ಗೆ 5 kg ಬರುವಂತ ಅಕ್ಕಿಯಲ್ಲಿ 4.5 kg ಅಥವಾ 4 kg ಈ ರೀತಿಯಾಗಿ ನಿಮ್ಗೆ ಕೊಟ್ಟು ಉಳಿದಂತಹ ಅರ್ಧ kg ಇನ್ನು 1 kgಯನ್ನ ಅವರು ಮಾರ್ಕೊಂತಾರೆ. ಅಂದ್ರೆ ಹೇಳ್ಬೇಕಂತಂದ್ರೆ ಬ್ಲ್ಯಾಕ್ ಅಲ್ಲಿ ಮಾರ್ಕೊಂತಾರೆ. ಈ ಬ್ಲ್ಯಾಕ್ ಅಲ್ಲಿ ಟಿಕೆಟ್ ಹೇಗೆ ಮಾರ್ಕೊಂತಾರಲ್ಲ, ಸಿನಿಮಾ ಟಿಕೆಟ್ ಅನ್ನ, ಸೊ ಅದೇ ರೀತಿಯಾಗಿ ಅಕ್ಕಿಯನ್ನು ಕೂಡ ಈ ರೀತಿಯಾಗಿ ಮೋಸ ಮಾಡಿ ಉಳಿಸ್ಕೊಂಡು ಅವರು ಮಾರ್ಕೊಂತಾರೆ. ಸ್ನೇಹಿತರೆ, ನಾನು ಮೊದಲೇ ಹೇಳ್ದಂಗೆ ಎಲ್ಲಾ nyayabele angadiಗಳಲ್ಲೂ ಅಂದ್ರೆ ಎಲ್ಲಾ ration ಅಂಗಡಿಗಳಲ್ಲೂ ಕೂಡ ಈ ರೀತಿಯಾಗಿ ಮೋಸ ಮಾಡಲ್ಲ, ಕೆಲವು ಅಂಗಡಿಗಳಲ್ಲಿ ಮೋಸ ಮಾಡ್ತಾರೆ. ಆದ್ರೆ ನಮ್ಗೆ ಗೊತ್ತಿರಲ್ವಲ್ಲ ಯಾವ ration ಅಂಗಡಿಗಳಲ್ಲಿ ಯಾವ nyayabele angadiಗಳಲ್ಲಿ ಮೋಸ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನೀವು ಪ್ರತಿಯೊಂದನ್ನು ತೂಕ ಮಾಡುವಂತ ಸಂದರ್ಭದಲ್ಲಿ ನಾನು ಹೇಳಿದಂತ ಪಾಯಿಂಟ್ಸ್ ಅನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು ಮೋಸ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಯಿತು. ಈ ವಿಡಿಯೋದಿಂದ ನಿಮ್ಗೇನಾದ್ರು ಸ್ವಲ್ಪನಾದ್ರು ಇನ್ಫಾರ್ಮೇಶನ್ ಗೊತ್ತಾಗಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ, ಹಾಗೆ Subscribe ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.